On bone marrow examination. So bone marrow ಅಲ್ಲಿ bone marrow aspiration and bone marrow biopsies are done. One is aspiration, another is biopsy. Bone marrow aspiration and bone marrow biopsy. So coming to bone marrow aspiration. Bone marrow aspiration is a procedure performed by a doctor when a special needle is inserted into the bone marrow to obtain a bone marrow tissue specimen. ಅಂದರೆ ಇಲ್ಲಿ ಬೋನ್ ಮ್ಯಾರೋ ಅಂದರೆ ಬೋನ್ ಒಳಗಡೆ ಬೋನ್ ಮ್ಯಾರೋ ಇರುತ್ತೆ, ಅದಕ್ಕೆ ನೀಡಲ್ ಹಾಕಿ ಅಲ್ಲಿಂದ ಬ್ಲಡ್ ತೆಗೆದ್ರೆ ಬೋನ್ ಮ್ಯಾರೋ ಇರೋ ಕಂಟೆಂಟ್ ಎಲ್ಲ ನಮ್ಗೆ ಸಿಗುತ್ತೆ. ಇದು ಆಸ್ಪಿರೇಷನ್. ಓಕೆ, ಇದಕ್ಕೆ ಇಂಡಿಕೇಶನ್ ಎಲ್ಲ ಏನು, ಯಾವಾಗೆಲ್ಲ ಬೋನ್ ಮ್ಯಾರೋ ಆಸ್ಪಿರೇಷನ್ ಮಾಡಬೇಕು? In case of primary hematolymphoid disorder, ಏನೆಲ್ಲ red cell disorder, megaloblastic anemia ಅಥವಾ pure red cell aplasia, W B C disorder ಯಾವುದು, ಲ್ಯುಕೀಮಿಯಾಸ್, ಮೆಗಾಕ್ಯಾರಿಯೋಸಿಟಿಕ್ ಡಿಸಾರ್ಡರ್ ಯಾವುದು, I T P, ಥ್ರಾಂಬೋಸೈಟೋಪೀನಿಯಾ, ಅದೇ ಥರ polycythemia vera, C M L, myelodysplastic syndrome, plasma cell neoplasm, ಇದರಲ್ಲೆಲ್ಲ ಬೋನ್ ಮ್ಯಾರೋ ಆಸ್ಪಿರೇಷನ್ ಮಾಡಿ ಕನ್ಫರ್ಮ್ ಮಾಡಬೇಕು. ಸಿಮಿಲರ್ಲಿ ಇನ್ನೊಂದು ಯಾವುದು ಸಿಸ್ಟಮಿಕ್ ಡಿಸೀಸ್ ಎಲ್ಲ ಆವಾಗ ಸಹ we can do bone marrow aspiration. ಅದೇ ಥರ staging of lymphoid malignancy stage ಮಾಡೋಕ್ಕೆ, ಆ್ಯಂಡ್ ಡಿಟೆಕ್ಷನ್ ಆಫ್ ಇನ್ಫೆಕ್ಷನ್ ಅಥವಾ ಐರನ್ ಸ್ಟೋರ್ ನೋಡೋಕ್ಕೆ. Okay, and various miscellaneous disorder like pancytopenia. Pancytopenia ಅಂದರೆ W B C, R B C, platelet ಎಲ್ಲ ಕಮ್ಮಿ ಆಗಿದೆ, ರೀಸನ್ ಏನಂತ ಗೊತ್ತಿಲ್ಲ, ಅದೇನಕ್ಕಾಗುತ್ತೆ ಅಂತ ನೋಡೋಕ್ಕೆ we can do bone marrow aspiration. ಅದೇ ಥರ ಟ್ರೀಟ್ಮೆಂಟ್ ಕೊಟ್ಟಾದ ನಂತರ ರೆಸ್ಪಾನ್ಸ್ ಇದೆಯಾ ಅಂತ ನೋಡೋಕ್ಕೆ post treatment follow up bone marrow aspiration is done. Similarly therapeutic transplant, bone marrow transplant ಮಾಡಾದ ನಂತರ ಏನಾದರೂ ರಿಯಾಕ್ಷನ್ ಆಗ್ತಿದೆಯಾ ಇಲ್ವಾ ಅಂತ ನೋಡೋಕ್ಕೆ again bone marrow aspiration is done. Infections ಯಾವುದೆಲ್ಲ, ಕಾಲಾಜಾರ್ ಅಥವಾ ಫಂಗಲ್ ಇನ್ಫೆಕ್ಷನ್, ಹಿಸ್ಟೋಪ್ಲಾಸ್ಮಾ, ಇದನ್ನೆಲ್ಲ ಬೋನ್ ಮ್ಯಾರಲ್ಲಿ ಡಿಟೆಕ್ಟ್ ಮಾಡೋಕ್ಕೆ. ಆ್ಯಂಡ್ ಸ್ಟೇಜಿಂಗ್ ಹೇಳಿದ್ನಲ್ಲ, ಲಿಂಫಾಯ್ಡ್ ಮ್ಯಾಲಿಗ್ನೆನ್ಸಿ ಸ್ಟೇಜ್ ಮಾಡೋಕ್ಕೆ ಯಾವುದು ಲಿಂಫೋಮಾ ಅಥವಾ ಮೆಟಾಸ್ಟೇಸಿಸ್ ಎಲ್ಲ ಅಲ್ಲಿಗೆ ಬೋನ್ ಮ್ಯಾರೋಗೆ ಹೋಗಿದೆಯಾ ಅಂತ ನೋಡೋಕ್ಕೆ we do bone marrow aspiration. Also there is something known as storage disorder, ಯಾವುದು Gaucher's disease, Niemann Pick's disease, ಇದನ್ನೆಲ್ಲ ನೋಡೋಕ್ಕೆ ಬೋನ್ ಮ್ಯಾರೋ ಆಸ್ಪಿರೇಷನ್ ಮಾಡ್ತಾರೆ. ಈ ಸ್ಟೋರೇಜ್ ಸೆಲ್ಸ್ ಎಲ್ಲ ದೊಡ್ಡದಾಗಿ ಕ್ರಂಪಲ್ಡ್ ಟಿಶ್ಯೂ ಪೇಪರ್ ಎಲ್ಲ ಕ್ರ ಕ್ರಂಪಲ್ ಆಗಿರುತ್ತಲ್ಲ, ಆ ಥರ ಅಪಿಯರೆನ್ಸ್ ಇರುತ್ತೆ, ದೊಡ್ಡ cell, tiny peripherally placed nucleus. So ಇದೆಲ್ಲ ಡಿಟೆಕ್ಟ್ ಮಾಡೋದು ಬೋನ್ ಮ್ಯಾರೋ ಆಸ್ಪಿರೇಷನಲ್ಲಿ.
Similarly ಇವಾಗ ಬಯೋಪ್ಸಿ ಮಾಡ್ತೀವಿ. ಬೋನ್ ಮ್ಯಾರೋ ಬಯೋಪ್ಸಿ ಯಾವಾಗೆಲ್ಲ ಮಾಡ್ತೀವಿ? ಆಲ್ಮೋಸ್ಟ್ ಸೇಮ್ ಇಂಡಿಕೇಶನ್ಸೇ. ಯಾವುದು? Aplastic anemia, myelo proliferative neoplasm. ಇವಾಗ ಜಾಸ್ತಿ ಫೈಬ್ರೋಸಿಸ್ ಎಲ್ಲ ಇದ್ದರೆ ಆಸ್ಪಿರೇಷನ್ ಮಾಡಿದಾಗ ಬ್ಲಡ್ ಬರೋದಿಲ್ಲ. ಆವಾಗ ಏನು ಮಾಡಬೇಕು? ಬಯೋಪ್ಸಿ ಮಾಡಿನೇ ತೆಗಿಬೇಕು ಟಿಶ್ಯೂನ. ಅದೇ ಥರ ಮೈಲಾಯ್ಡ್ ಡಿಸ್ಪ್ಲಾಸ್ಟಿಕ್ ಸಿಂಡ್ರೋಮ್, ಆಮೇಲೆ pre and post bone marrow transplantation, pyrexia of unknown origin, lymphoma stage ಮಾಡೋಕ್ಕೆ ಆ್ಯಂಡ್ ಮೆಟಾಸ್ಟೇಸಿಸ್. ಮೆಟಾಸ್ಟೇಸಿಸ್ ಅಂದರೆ ಕ್ಯಾನ್ಸರ್ ಒಂದು ಕಡೆಯಿಂದ ಇನ್ನೊಂದು ಕಡೆ ಸ್ಪ್ರೆಡ್ ಆಗೋದನ್ನು ಮೆಟಾಸ್ಟೇಸಿಸ್ ಅಂತಾರೆ. ಆ ಮೆಟಾಸ್ಟೇಸಿಸ್ ಬೋನಲ್ಲಿ ಇದೆಯಾ ಅಂತ ನೋಡೋಕ್ಕೆ. ಇವಾಗ ಬೋನ್ ಮ್ಯಾರೋ ಬಯೋಪ್ಸಿ ಬಂದು removal of small core of bone marrow under local anaesthesia. ಇದರಲ್ಲಿ ಏನು ಬ್ಲಡ್ ತೊಗೊಳೋದಲ್ಲ, ನೀಡಲ್ ಹಾಕಿ ಒಂದು ಪೀಸ್ ಆಫ್ ಬೋನನ್ನೇ ಒಳಗಿಂದ ಕೋರಿಂದ ತಗೊಳ್ಳೋದು. ಇದಕ್ಕೆ ಲೋಕಲ್ ಅನಸ್ತೀಷಿಯಾ ಕೊಟ್ಟು ಮಾಡಬೇಕು. ಈವನ್ ಆಸ್ಪಿರೇಷನ್ ಸಹ we give local anaesthesia and do. It is used to assess the bone marrow structure and number and distribution of different cell type. Bone marrow structure ಸಹ ಇದರಲ್ಲಿ ಗೊತ್ತಾಗುತ್ತೆ. Okay, this is about bone marrow biopsy and bone marrow aspiration. ಇವಾಗ ಬೋನ್ ಮ್ಯಾರೋ ಬಯೋಪ್ಸಿ ಅಥವಾ ಆಸ್ಪಿರೇಷನ್ ಎಲ್ಲಿಂದೆಲ್ಲ ಮಾಡ್ಬೋದು? ಇದು posterior superior iliac spine, it is a most common location, ಅಥವಾ ಆಂಟೀರಿಯರ್ ಸುಪೀರಿಯರ್ ಇಲಿಯಾಕ್ ಸ್ಪೈನ್ ಇಲ್ಲ spinal process of vertebra. Bone marrow aspiration ಎಲ್ಲಿಂದೆಲ್ಲ ಮಾಡ್ಬೋದು? ಸ್ಟರ್ನಮ್ ಇಂದ ಮಾಡ್ಬೋದು, ಇಲ್ಲ ಪೋಸ್ಟೀರಿಯರ್ ಸುಪೀರಿಯರ್ ಇಲಿಯಾಕ್ ಸ್ಪೈನಿಂದ ಮಾಡ್ಬೋದು, ಅಥವಾ ಇಲಿಯಾಕ್ ಕ್ರೆಸ್ಟಿಂದ, anterior superior iliac spine or spinous process of lumbar vertebra. Infants, ಚಿಕ್ಕ ಮಕ್ಕಳಲ್ಲಿ, ಚಿಲ್ಡ್ರನಲ್ಲಿ ಎಲ್ಲಿಂದ? ಅಪ್ಪರ್ ಎಂಡ್ ಆಫ್ ಟಿಬಿಯಾಯಿಂದ we do bone marrow aspiration. These are the sites of bone marrow aspiration and biopsy. ಇವಾಗ ಬೋನ್ ಮ್ಯಾರೋ ಆಸ್ಪಿರೇಷನ್ ಯಾವ ನೀಡಲಿಂದ ಮಾಡ್ತಾರೆ? Sallaz needle or Klima needle. Bone marrow biopsy ಯಾವ needle? Jamshidi needle. Okay, this is Jamshidi needle for bone marrow biopsy. This is Sallaz needle for bone marrow aspiration. So ಇದರಲ್ಲಿ ಗಾರ್ಡ್ ಇರುತ್ತೆ, ಒಳ ಇದು ಒಳಗಡೆ ಹಾಕೋದು ನೀಡಲ್ ಇರುತ್ತೆ, ಹೊರಗಡೆ ಇರೋದು stellate. Okay, so these are the part. Stellate stellate ಏನು ಮಾಡುತ್ತೆ? ಬೋನ್ ಮ್ಯಾರೋ ಫ್ರಾಗ್ಮೆಂಟ್ಸ್ ಎಲ್ಲ ಆಸ್ಪಿರೇಟ್ ಮಾಡುವಾಗ ಬಂದು ಸಿಗಾಕೊಂಡೆ ಇರೋ ಹಂಗೆ ನೋಡುತ್ತೆ. ಆಸ್ಪಿರೇಷನ್ ನೀಡಲ್ ಏನು ಮಾಡುತ್ತೆ? ನೀಡಲ್ ಹಾಕಿ ನಾವು ಸಿರಿಂಜಿಂದ ಬ್ಲಡ್ ತೊಗೋಬೋದು. ಆ್ಯಂಡ್ ಗಾರ್ಡ್ ಏನು ಎಷ್ಟು ಲೆಂತ್ ಬೇಕಂತ ಅಡ್ಜಸ್ಟ್ ಮಾಡೋಕ್ಕೆ. ಓಕೆ, ಸೊ ಇವಾಗ ಏನು ಮಾಡಬೇಕಂದ್ರೆ ಫಸ್ಟಿಗೆ ಲೋಕಲ್ ಅನಸ್ಟೀಷಿಯಾ ಕೊಟ್ಟು, I mean ಫಸ್ಟಿಗೆ ಡಿಸ್ಇನ್ಫೆಕ್ಟ್ ಮಾಡಬೇಕು ಏರಿಯಾಸ್ ಯಾವುದು. ಇವಾಗ ಪೋಸ್ಟೀರಿಯರ್ ಸುಪೀರಿಯರ್ ಇಲಿಯಾಕ್ ಸ್ಪೈನ್ ಮಾಡೋದಿದ್ರೆ ಪೇಷಂಟ್ನ ಪೋಸ್ಟೀರಿಯರ್ ಸುಪೀರಿಯರ್ ಇಲಿಯಾಕ್ ಸ್ಪೈನು ಪ್ರಾಮಿನೆಂಟಾಗಿ ಮಾಡಬೇಕಂದ್ರೆ ask him to lie down on one side, fold his knee till the chest. ಅವಾಗ ಏನಾಗುತ್ತೆ? ಪೋಸ್ಟೀರಿಯರ್ ಸುಪೀರಿಯರ್ ಇಲಿಯಾಕ್ ಸ್ಪೈನು ಪ್ರಾಮಿನೆಂಟ್ ಆಗುತ್ತೆ. ಸೊ ಆ ಏರಿಯಾನ ಏನು ಮಾಡಬೇಕು? ಡಿಸ್ಇನ್ಫೆಕ್ಟೆಂಟ್ ಪೊವಿಡಿನ್ ಅಯೋಡಿನ್ನು ಅಥವಾ ಸ್ಪಿರಿಟ್ ಎಲ್ಲ ಹಾಕಿ ಆ ಏರಿಯಾನ ಕ್ಲೀನ್ ಮಾಡಬೇಕು. Then give local anaesthesia, lignocaine ಕೊಟ್ಟು ಟೂ ಮಿನಿಟ್ಸ್ ಹಾಗೆ ಬಿಡಬೇಕು. ಆಮೇಲೆ ಒನ್ಸ್ After giving local anaesthesia ಈ ನೀಡಲನ್ನು ಸ್ಲೋ ಆಗಿ ಕ್ಲಾಕ್ ವೈಸ್ ಡಿರೆಕ್ಷನ್, ಅಂದರೆ ಟರ್ನ್ ಮಾಡ್ತಾ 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 you have to pass, okay, into the bone. So bone marrow ಇಲ್ಲಿಗೆ ರೀಚ್ ಆಗಿದ್ದು ಹೆಂಗೆ ಗೊತ್ತಾಗುತ್ತೆ? ಒಂಥರ ಗಿವ್ ಅವೇ ಬರುತ್ತೆ. ಅಂದರೆ ಇಲ್ಲಿ ತನಕ ಫುಲ್ ಹಾರ್ಡ್ ಇರುತ್ತೆ, ಬಟ್ ಇಲ್ಲಿ ಹೋದ ತಕ್ಷಣ ಒಂಥರ ಸಾಫ್ಟ್ ಆಗುತ್ತೆ area. So you will know you are in bone marrow now, okay. ಆಮೇಲೆ ಏನು ಮಾಡಬೇಕು? ಸ್ಲೋಲಿ ನೀ ಸಿರಿಂಜ್ ತೆಗೆದಾಗ ನಿಮ್ಗೆ ಸ್ವಲ್ಪ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. That means you are in the marrow. ಆಮೇಲೆ ಏನು ಮಾಡಬೇಕು? ಇದಕ್ಕೆ ಸಿರಿಂಜ್ ಹಾಕಿ you have to take the bone marrow blood. So this is the preparation. ಫಸ್ಟಿಗೆ ಡಿಸ್ಇನ್ಫೆಕ್ಟೆಂಟ್, ಫಸ್ಟಿಗೆ ಪೊಸಿಷನಿಂಗ್ ಆಫ್ the patient, ಆಮೇಲೆ ಡಿಸ್ಇನ್ಫೆಕ್ಟೆಂಟ್, ಆಮೇಲೆ ಕ್ಲಾಕ್ ವೈಸ್ ಡಿರೆಕ್ಟ್, ಆಮೇಲೆ ಲೋಕಲ್ ಅನಸ್ಟೇಷಿಯಾ, ಆಮೇಲೆ ಕ್ಲಾಕ್ ವೈಸ್ ಡಿರೆಕ್ಷನಲ್ಲಿ ನೀಡಲ್ ಹಾಕಿ ಬ್ಲಡ್ ಮ್ಯಾರೋ ಬಂದಿದ ತಕ್ಷಣ ಸಿರಿಂಜ್ ಹಾಕಿ ಬ್ಲಡ್ ತೊಗೋಬೇಕು. Okay, so this is about the procedure. So ಇವಾಗ ಮೆಟೀರಿಯಲ್ ಬಂದಿದೆ, ಅದನ್ನು ಸ್ಲೈಡಿಗೆ ಹಾಕಿ ಅಬ್ಸಲ್ಯೂಟ್ ಮಿಥನಾಲಲ್ಲಿ ಹಾಕಿದರೆ ಫಿಕ್ಸೇಟಿವ್ ಆಗುತ್ತೆ. ಅದೇ ನಿಮ್ಗೆ ಹಿಸ್ಟಾಲಜಿಕಲ್ ಸೆಕ್ಷನ್ಗೆಲ್ಲ ಬೇಕಾದರೆ ಇಥನಾಲ್ ಮತ್ತು ಫಾರ್ಮಲಿನ್ ಹಾಕಿ ಫಿಕ್ಸೇಟಿವ್ ಮಾಡಬೇಕು. ಓಕೆ, ಸೊ ಇಲ್ಲಿ ನೀಡಲಲ್ಲಿ ಒನ್ ಡ್ರಾಪ್ ಸ್ಲೈಡಿಗೆ ಹಾಕಿ ಎರಡು ಸ್ಲೈಡಿಂದ ಸ್ಮಿಯರ್ ಮಾಡಬೇಕು ಈ ಥರ. ಸೊ ಈಗ ಸ್ಮಿಯರು ಡಿಫ್ರೆಂಟ್ ಟೈಪ್ ಇದೆ. ಒಂದು ಡೈರೆಕ್ಟ್ ಸ್ಮಿಯರ್, ಅಂದರೆ ನೀಡಲಿಂದ direct hockey you prepare the smear, okay. ಇನ್ನೊಂದು ಕಾನ್ಸಂಟ್ರೇಟೆಡ್ ಸ್ಮಿಯರ್, ಅಂದರೆ ಇವಾಗ ನೀಡಲಲ್ಲಿ ಬಂದಿರೋ ಮೆಟೀರಿಯಲನ್ನು ಒಂದು ವ್ಯಾಕ್ಯೂಟೈನರೋ ಅಥವಾ ವ್ಯಾಕ್ಯೂಟೈನರಿಗೆ ಹಾಕಿ ಸೆಂಟ್ರಿಫ್ಯೂಜ್ ಮಾಡಿ you take the material, that is concentrated smear. One more is particulate smear. Particulate smear ಅಂದರೆ the ಪೆಟ್ರಿ ಡಿಶಲ್ಲಿ there are materials, ದೊಡ್ಡ ದೊಡ್ಡ ಮೆಟೀರಿಯಲನ್ನು ಪಿಕ್ ಮಾಡಿ you prepare the smear on the slide, that is particle smear. ಇನ್ನೊಂದು ಇಂಪ್ರಿಂಟ್ ಸ್ಮಿಯರ್. ಇಂಪ್ರಿಂಟ್ ಸ್ಮಿಯರ್ ಅಂದರೆ just press it and prepare the smear. ಇನ್ನೊಂದು you can give it for histological processing also. These are the different types of smears. Staining ಯಾವುದೆಲ್ಲ ಮಾಡ್ಬೋದು? Most common is H and E staining. ಅದು ಬಿಟ್ಟರೆ ಪ್ರೂಷಿಯನ್ ಬ್ಲೂ ಯಾವುದಕ್ಕೆ? ಐರನ್ ಸ್ಟೈನಿಂಗಿಗೆ, ಅಥವಾ myeloperoxidase, Sudan black, reticulin stain and Masson trichrome stain, and these are the different stains you can do. So iron staining ಇವಾಗ ಮಾಡಿದಾಗ ಆಮೇಲೆ ಏನು ಮಾಡಬೇಕು? ಗ್ರೇಡ್ ಮಾಡಬೇಕು. ಗ್ರೇಡ್ ಝೀರೋ ಅಂದರೆ ಏನೂ ಐರನ್ ಪಾರ್ಟಿಕಲ್ ಇಲ್ಲ. ಗ್ರೇಡ್ ಒನ್ ಅಂದರೆ ಸ್ವಲ್ಪ ಫೈನ್ ಗ್ರ್ಯಾನ್ಯೂಲ್ಸ್ ಇರುತ್ತೆ. ಗ್ರೇಡ್ ಟೂ ಅಲ್ಲಿ ಏನಿರುತ್ತೆ? ಹೆವಿ ಗ್ರ್ಯಾನ್ಯೂಲ್ಸ್ ಇರುತ್ತೆ. ಗ್ರೇಡ್ ತ್ರೀ ಗ್ರ್ಯಾನ್ಯೂಲ್ಸ್ ಎಲ್ಲ ಹೈ ಪವರ್ ಫೀಲ್ಡಲ್ಲೂ ಕಾಣಿಸುತ್ತೆ. ಓಕೆ, ಗ್ರೇಡ್ ಫೋರ್ is ತುಂಬ ಮ್ಯಾಸಿವ್ ಡೆಪಾಸಿಟ್, ತುಂಬ ದೊಡ್ಡ ದೊಡ್ಡ ಡೆಪಾಸಿಟ್ ಇರುತ್ತೆ. ಸಪೋಸ್ ಗ್ರೇಡ್ ಝೀರೋ ಬಂದರೆ ಏನು? It is iron deficiency. Grade one to two ಬಂದರೆ ಏನು? Normal iron store. Grade three to four ಬಂದರೆ ಏನು? Increase iron store. So ಇದು ಪರ್ಷಿಯನ್ ಬ್ಲೂ ಮಾಡಿದಾಗ ಈ ಥರ ಕಾಣಿಸೋದೇ ಐರನ್ ಸ್ಟೋರ್. ಓಕೆ, ಸೊ ಇವಾಗ ಏನೆಲ್ಲ ಕಾಣಿಸುತ್ತೆ ನಿಮಗೆ? ಮೈಲೋಬ್ಲಾಸ್ಟ್ ಕಾಣಿಸುತ್ತೆ, ಮೈಲೋಸೈಟ್ ಕಾಣಿಸುತ್ತೆ, ಮೆಟಾಮೈಲೋಸೈಟ್ಸ್ ಕಾಣಿಸುತ್ತೆ, neutrophils, band forms, lymphocytes, monocyte, plasma cell, proerythroblast, early normoblast, intermediate normoblast, late normoblast, megakaryocyte, macrophage and various other cells ಕಾಣಿಸುತ್ತೆ. ಓಕೆ, ಸೊ ಇದು ಎರಿಥ್ರಾಯ್ಡ್ ಐಲ್ಯಾಂಡ್. ಎರಿಥ್ರೋಸೈಟ್ಸ್. ಎರಿಥ್ರೋಸೈಟ್ಸ್ ಅಂದರೆ ಏನು ಮಾಡುತ್ತೆ? ಆರ್ ಬಿ ಸಿನ ಫಾರ್ಮ್ ಮಾಡುತ್ತೆ. R B C precursor, R B ಸಿಗಿಂತ ಮುಂಚೆ ಬರೋ ಸೆಲ್ಸ್ ಎಲ್ಲ ಎರಿಥ್ರಾಯ್ಡ್ ಸೀರೀಸ್ ಆಫ್ ಸೆಲ್ಸ್. ಅದೆಲ್ಲ ಎರಿಥ್ರಾಯ್ಡ್ ಸೀರೀಸ್ ಹಿಂಗೆ ಗ್ರೂಪಲ್ಲಿ ಕಾಣಿಸುತ್ತೆ. ಇದನ್ನ ಏನಂತಾರೆ? Erythrocytic island. So ಇವಾಗ ಇದೇ ಎರಿಥ್ರೋಪೈಸಿಸ್. ಎರಿಥ್ರೋಪೈಸಿಸಲ್ಲಿ ಏನೆಲ್ಲ ಸೆಲ್ ಕಾಣಿಸುತ್ತೆ? Pro erythroblast, basophilic erythroblast, polychromatophilic erythroblast, orthochromatic erythroblast, reticulocyte and erythrocyte ಅಥವಾ ಆರ್ ಬಿ ಸಿ. ಸೊ ಇದರಲ್ಲಿ ಏನು ಜ್ಞಾಪಕ ಇಟ್ಕೊಳ್ಳಿ, ಆ್ಯಸ್ the cell grow ಆಗ್ತಾ ಇದ್ದಂಗೆ ಏನಾಗುತ್ತೆ? ನ್ಯೂಕ್ಲಿಯಸ್ ಸೈಜ್ ಕಮ್ಮಿ ಆಗ್ತಾ ಹೋಗುತ್ತೆ. ಇಲ್ಲಿ ಬಂದಾಗ ನ್ಯೂಕ್ಲಿಯಸ್ಸೇ ಇರೋದಿಲ್ಲ. Okay, that is a basic difference. ಆಮೇಲೆ ಈ ಸೈಟೋಪ್ಲಾಸಮ್ ನೀವು ನೋಡಿದಾಗ ಬ್ಲೂ ಕಲರ್ ಇದೆ, ಹೋಗ್ತಾ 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 ಏನಾಗುತ್ತೆ? ಆಲ್ಮೋಸ್ಟ್ ಎಸಿಡೋಫಿಲಿಕ್ ಆಗುತ್ತೆ. ಓಕೆ, ಆಮೇಲೆ the cytoplasm will be acidophilic. So ಇದು ಎರಡು major difference. R B C grow ಆಗೋ ಮುಂಚೆ ಸೆಲ್ಸಿಗೆಲ್ಲ ನ್ಯೂಕ್ಲಿಯಸ್ ದೊಡ್ಡದಿರುತ್ತೆ, ಬರ್ತಾ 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 ನ್ಯೂಕ್ಲಿಯಸ್ಸೇ ಡಿಸಪಿಯರ್ ಆಗುತ್ತೆ. So R B C is an anucleated cell. R B ಸಿಯಲ್ಲಿ ನ್ಯೂಕ್ಲಿಯಸ್ ಇರಲ್ಲ. ಅದೇ ಥರ ಸೈಟೋಪ್ಲಾಸಮ್ ಬೇಸೋಫಿಲಿಕ್ಕಿಂದ ಬ್ಲೂ ಕಲರಿಂದ ಏನಾಗುತ್ತೆ? ಎಸಿಡೋಫಿಲಿಕ್ ಆಗುತ್ತೆ. Okay, this is what you have to remember. Coming to granulopoiesis. Granulopoiesis ಅಂದರೆ ಏನು? ಬೇಸೋಫಿಲ್ ಹೆಂಗಾಗುತ್ತೆ, ನ್ಯೂಟ್ರೋಫಿಲ್ ಹೆಂಗಾಗುತ್ತೆ, ಅದೇ ಥರ ಇಯೋಸಿನೋಫಿಲ್ ಹೆಂಗಾಗುತ್ತೆ ಅಂತ. ಅದಕ್ಕೆಲ್ಲ ಮುಂಚೆ ಸೆಲ್ಸ್, ಅದಕ್ಕಿಂತ ಮುಂಚೆ ಬರೋ ಸೆಲ್ಸ್ ಯಾವುದೆಲ್ಲ? ಮೈಲೋಬ್ಲಾಸ್ಟ್, ಪ್ರೋಮೈಲೋಸೈಟ್, ಮೆಟಾಮೈಲೋಸೈಟ್ಸ್. ಈ ಮೆಟಾಮೈಲೋಸೈಟಲ್ಲಿ ತುಂಬ ಡಾರ್ಕ್ ಪರ್ಪಲ್ ಗ್ರ್ಯಾನ್ಯೂಲ್ ಆದರೆ ಆ ಸೆಲ್ಲು ಬೇಸೋಫಿಲ್ ಆಗುತ್ತೆ. ಅದೇ ಥರ ಇದರಲ್ಲಿ ಫೈನ್ ಗ್ರ್ಯಾನ್ಯೂಲ್ಸ್ ಎಲ್ಲ ಬಂದರೆ ಏನಾಗುತ್ತೆ? ಅದು ನ್ಯೂಟ್ರೋಫಿಲ್ಸ್ ಆಗುತ್ತೆ. ಅದರಲ್ಲಿ ಅದೇ ಥರ ಇದರಲ್ಲಿ ಆರೆಂಜ್ ರೆಡ್ ಗ್ರ್ಯಾನ್ಯೂಲ್ಸ್ ಬಂದರೆ ಏನಾಗುತ್ತೆ? ಇದು ಇಯೋಸಿನೋಫಿಲ್ಸ್ ಆಗುತ್ತೆ. ಓಕೆ, ಆಮೇಲೆ ಏನಾಗುತ್ತೆ? Metamyelocytes, band forms and finally neutrophils you will get. This is the granulocyte series. ಆಮೇಲೆ ಮೆಗಾಕ್ಯಾರಿಯೋಪೈಸಿಸ್ ಅಂದರೆ ಇವಾಗ ಪ್ಲೇಟ್ಲೆಟ್ ಪ್ಲೇಟ್ಲೆಟ್ ಹೆಂಗೆ ಫಾರ್ಮ್ ಆಗುತ್ತೆ? ಮೆಗಾಕ್ಯಾರಿಯೋಸೈಟ್ಸ್ ಅಂತಿರುತ್ತೆ. ಇದೊಂದು ದೊಡ್ಡ ಸೆಲ್ಲು, ಇದರ ನ್ಯೂಕ್ಲಿಯಸ್ ಏನಿರುತ್ತೆ? ತುಂಬ ಲಾಬ್ಸ್ ಇರುತ್ತೆ. ಸೊ ಇದರಿಂದ ಪ್ಲೇಟ್ಲೆಟ್ ಹೆಂಗೆ ಫಾರ್ಮ್ ಆಗುತ್ತೆ ಅಂದರೆ ಇದರ ಸೈಟೋಪ್ಲಾಸಮ್ ಇದೆಯಲ್ಲ, ಅದೆಲ್ಲ ಪೀಸ್ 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 ಆಗುತ್ತೆ. So that fragments of the cytoplasms are nothing but platelets. Okay, this is how platelet is form. ಇನ್ನೊಂದಿರುತ್ತೆ plasma cells ಅಂತ. ಪ್ಲಾಸ್ಮಾ ಸೆಲ್ಸ್ ಹೆಂಗಿರುತ್ತೆ ಅಂದರೆ ಇದು ಈಸಿ ಟು ಐಡೆಂಟಿಫೈ. ಇದ್ರ ನ್ಯೂಕ್ಲಿಯಸ್ಸು ಪೆರಿಫೆರಿಯಲ್ಲಿ ಇರುತ್ತೆ, ಒಂದು ಸೈಡಲ್ಲಿರುತ್ತೆ. ಆ ನ್ಯೂಕ್ಲಿಯಸ್ ಸುತ್ತ ಏನಿರುತ್ತೆ? ಸ್ವಲ್ಪ ಹ್ಯಾಲೋ ಇರುತ್ತೆ, ಅಂದರೆ ಏನೂ ಇರಲ್ಲ. ಓಕೆ, ಆಮೇಲೆ ಸೈಟೋಪ್ಲಾಸಮ್ ಏನು ಸಿ ಬ್ಲೂ ಕಲರ್ ಇರುತ್ತೆ. ಓಕೆ, Next bone fragments ಇರುತ್ತಲ್ಲ, ಸೊ ಅದರಿಂದ ಆಸ್ಟಿಯೋಬ್ಲಾಸ್ಟ್ ಸಹ ಕಾಣಿಸ್ಬೋದು. ಈ ಆಸ್ಟಿಯೋಬ್ಲಾಸ್ಟ್ ಹೆಂಗಿರುತ್ತೆ? Oval to abundant blue grey cytoplasm ಇರುತ್ತೆ. Okay, nucleus round to oval ಇರುತ್ತೆ. ನೆಕ್ಸ್ಟ್ ಆಸ್ಟಿಯೋಕ್ಲಾಸ್ಟ್ ಇರುತ್ತೆ. ಆಸ್ಟಿಯೋಕ್ಲಾಸ್ಟ್ ಅಂದರೆ ಮಲ್ಟಿ ನ್ಯೂಕ್ಲಿಯೇಟೆಡ್ ಸೆಲ್, ಅದರಲ್ಲಿ ತುಂಬ ನ್ಯೂಕ್ಲಿಯಸ್ ಇರುತ್ತೆ. ಓಕೆ, ಸೊ ಇವಾಗ ಒಂದು ಬೋನ್ ಮ್ಯಾರೋ ಬೋನ್ ಮ್ಯಾರೋ ಒಂದು ರಿಪೋರ್ಟಲ್ಲಿ ಏನೆಲ್ಲ ಇರಬೇಕು? ಓಕೆ, ಸೊ ಫಸ್ಟಿಗೆ ನೇಮ್ ಆಫ್ the institution ಅದಿರಬೇಕು, then patient details ಎಲ್ಲ ಇರಬೇಕು, ಆಮೇಲೆ ರೆಫರ್ ಮಾಡಿದ ಫಿಸಿಷಿಯನ್ ನೇಮ್ ಇರಬೇಕು, ಆಮೇಲೆ ಯಾವಾಗ ಮಾಡಿದ್ದು ಪ್ರೊಸೀಜರು, ಹಿಸ್ಟ್ರಿ ಏನು, ಏನಕ್ಕೆ ಮಾಡಿದ್ದಾರೆ, ಯಾವ ಸೈಟಿಂದ ಮಾಡಿದ್ದಾರೆ ಅಂತಲೂ you have to mention. ಅದೇ ಥರ ಬೇರೆ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದರೆ ಅದರ ರಿಪೋರ್ಟು ಇದ್ರ ಜೊತೆ ಅಟ್ಯಾಚ್ ಆಗಬೇಕು. Okay, and peripheral blood smear finding ಏನಿದೆ, ಇವಾಗ ಮೆಗಲೋಬ್ಲಾಸ್ಟಿಕ್ ಎನಿಮಿಯಾ ಇದೆಯಾ ಅಥವಾ I T P suspect ಮಾಡ್ತಿದ್ದಾರಾ ಏನಂತ. ಓಕೆ, ಸೊ ಬೋನ್ ಮ್ಯಾರೋಲಿ ಇದೆಲ್ಲ we have to mention. ಏನು ಸೆಲ್ಯುಲಾರಿಟಿ ಹೆಂಗಿದೆ ಆಯಿತಾ, ಆಮೇಲೆ erythroid series myeloid series ratio ಎಷ್ಟಿದೆ, ಎರಿಥ್ರೋಪೈಸಿಸ್ ಹೆಂಗಿದೆ, ಮೈಲೋಪೈಸಿಸ್ ಬಗ್ಗೆ ಬರಿಬೇಕು, then ಮೆಗಾಕ್ಯಾರಿಯೋಪೈಸಿಸ್ ಬಗ್ಗೆ ಬರಿಬೇಕು, ಲಿಂಫೋಸೈಟ್ಸು ಪ್ಲಾಸ್ಮಾ ಸೆಲ್ಸ್ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಬ್ನಾರ್ಮಲ್ ಇದೆಯಾ, iron stain iron stain Prussian blue stain ಮಾಡಿ ಐರನ್ ಸ್ಟೈನ್ ಬಗ್ಗೆ ಬರೀಬೇಕು, ಅಥವಾ ಬೇರೆ ಏನಾದ್ರು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡಿದರೆ you have to mention that also. Okay, so ಇವಾಗ what are the risk factors for complication? Bone marrow aspiration ಅಥವಾ ಬಯಾಪ್ಸಿ ಮಾಡಿದರೆ ಕಾಂಪ್ಲಿಕೇಶನ್ಸ್ ವೆರಿ ರೇರ್ಲಿ ಆಗುತ್ತೆ. ಬಟ್ ಅದಕ್ಕೆ ಏನು ರಿಸ್ಕ್ ಫ್ಯಾಕ್ಟರು? Bleeding disorder. ಜಾಸ್ತಿ ಬ್ಲೀಡಿಂಗ್ ಆಗ್ತಿರೋ ಪೇಷಂಟಲ್ಲಿ ಆಸ್ಪಿರೇಷನ್ ಮಾಡೋಕ್ಕೆ ಹೋದರೆ ಏನಾಗುತ್ತೆ, ಬ್ಲೀಡಿಂಗ್ ಸ್ಟಾಪ್ ಆಗಲ್ಲ. So that is a risk factor. ಸ್ಕಿನ್ನಲ್ಲಿ infection ಇದ್ದರೆ ನಾವೇ ಇಂಜೆಕ್ಟ್ ಮಾಡಿ ಸ್ಕಿನ್ ಒಳಗಡೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. Okay, and severe osteoporosis, already bone ಎಲ್ಲ ಸಾಫ್ಟ್ ಆಗಿದ್ರೆ it is risky to do aspiration or biopsy. Complications ಏನಾಗ್ಬೋದು? ಇನ್ಫೆಕ್ಷನ್ ಆಗ್ಬೋದು, ಇಲ್ಲ ಬ್ಲೀಡಿಂಗ್ ಆಗ್ಬೋದು. These two are the possible complications. So finally ರಿಪೋರ್ಟಲ್ಲಿ have to mention the cellularity. Cellularity ಅಂದರೆ ಜಾಸ್ತಿ ಸೆಲ್ಸ್ ಇದೆಯಾ, ಹೈಪರ್ ಸೆಲ್ಯುಲಾರಾ, ಕಮ್ಮಿ ಸೆಲ್ಸ್ ಇದೆಯಾ, ಹೈಪೋ ಸೆಲ್ಯುಲಾರಾ, ಅಥವಾ ಸೆಲ್ಸ್ ನಾರ್ಮಲ್ ಇದೆಯಾ, ನಾರ್ಮೋ ಸೆಲ್ಯುಲಾರಾ ಅಂತ you have to mention. M E ratio. M E ratio ಅಂದರೆ ಏನು? Myeloid series to erythroid series ratio. Myeloid series erythroid series ಎಷ್ಟೆಷ್ಟಿದೆ ಅಂತ ಅದನ್ನು ರೇಷಿಯೋ ಬರೀಬೇಕು. ನೆಕ್ಸ್ಟು ಎರಿಥ್ರೋಪೈಸಿಸ್. ಎರಿಥ್ರೋಪೈಸಿಸಲ್ಲಿ ಏನು ಬರಿಬೇಕು ನೀವು? ಅದು ನಾರ್ಮಲ್ ಇದೆಯಾ ಅಂತ. ಓಕೆ, ಅಂದರೆ ಸೆಲ್ಸ್ ಎಲ್ಲ ನಂಬರ್ ಜಾಸ್ತಿ ಆಗಿದೆಯಾ, ನಾರ್ಮಲ್ ಇದೆಯಾ, ಕಮ್ಮಿ ಆಗಿದೆಯಾ ಅಂತ. ನೆಕ್ಸ್ಟು ಮೆಚುರೇಷನ್, ಯಾವ ಸೀರೀಸ್ ಆಫ್ ಸೆಲ್ಸ್ ಜಾಸ್ತಿ ಇದೆ. ನಮ್ಗೆ ಗೊತ್ತು ಎರಿಥ್ರಾಯ್ಡ್ ಸೀರೀಸಲ್ಲಿ ತುಂಬ ಸೀರೀಸ್ ಆಫ್ ಸೆಲ್ಸ್ ಬರುತ್ತೆ, ಅದರಲ್ಲಿ ಯಾವ ಸೆಲ್ಸು ಜಾಸ್ತಿ ಇದೆ that you have to mention. ಆಮೇಲೆ ಡಿಸ್ಎರಿಥ್ರೋಪೈಸಿಸ್, ಏನಾದ್ರು ಅಬ್ನಾರ್ಮಾಲಿಟಿ ಇದೆಯಾ, ಸೆಲ್ ಏನಾದ್ರು ಚೇಂಜಸ್ ಇದೆಯಾ ಅಂತ ಅದನ್ನು ಮೆನ್ಷನ್ ಮಾಡಬೇಕು. Next myelopoiesis also same thing. So whether it is normal, whether it is increased or decreased, whether there is any maturation arrest and whether there is any morphological abnormality, ನೋಡೋಕೆ ಏನಾದ್ರು ಡಿಫೆಕ್ಟ್ ಇದೆಯಾ ಅಥವಾ ಎನಿ ಅದರ್ ಎಬ್ನಾರ್ಮಲ್ ಸೆಲ್ಸ್ ಅಂದರೆ ಏನಾದ್ರು cancer cells like leukemia cells, blast cells ಇದೆಯಾ ಅಂತ you have to mention.
ಮೆಗಾಕ್ಯಾರಿಯೋಪೈಸಿಸಲ್ಲೂ ನಂಬರ್ ಎಷ್ಟಿದೆ, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ? ಜಾಸ್ತಿ ಇದ್ರೆ ಏನು? I T P, idiopathic thrombocytopenic purpura, ಅದರಲ್ಲೆಲ್ಲ ಮೆಗಾಕ್ಯಾರಿಯೋಸೈಟ್ಸ್ ಏನಿರುತ್ತೆ ಜಾಸ್ತಿ ಇರುತ್ತೆ. ಓಕೆ, ಆ್ಯಂಡ್ ಮಾರ್ಫಾಲಜಿ, ಲೋಬ್ಸ್ ಎಲ್ಲ ಜಾಸ್ತಿ ಇದೆಯಾ, ಲೋಬ್ಸ್ ಎಲ್ಲ ಕಮ್ಮಿ ಇದೆಯಾ, ಲೋಬ್ಸ್ ಎಲ್ಲ ಎಬ್ನಾರ್ಮಲ್ ಇದೆಯಾ, all those. Okay, then lymphocytes again ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಆರ್ ನಾರ್ಮಲ್ ಇದೆಯಾ. Then plasma cells also, plasma cells ಜಾಸ್ತಿ ಇದ್ರೆ ಏನಾಗುತ್ತೆ? Plasma cell neoplasm, multiple myeloma. ಅದೇ ಥರ ಬೇರೆ ಸೆಲ್ಸ್ ಯಾವ್ದು ಕಾಣಿಸುತ್ತೆ? ಮೆಟಾಸ್ಟೆಟಿಕ್ ಟ್ಯೂಮರ್, ಪ್ರಾಸ್ಟೇಟು ಅದರದ್ದೆಲ್ಲ ಕ್ಯಾನ್ಸರ್ ಇದ್ರೆ ಏನಾಗುತ್ತೆ, ಅದು ಬೋನಿಗೆ ಸ್ಪ್ರೆಡ್ ಆಗುತ್ತೆ. ಸೊ ಆ ಕ್ಯಾನ್ಸರ್ ಸೆಲ್ಸ್ ಕಾಣಿಸ್ತಿದೆಯಾ ಅಂತ. Then iron store ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತೆಲ್ಲ ಮೆನ್ಷನ್ ಮಾಡಬೇಕು. Okay, and cytochemistry and special stain ಏನಾದ್ರು ಮಾಡಿದರೆ you have to comment about that also.